ಸಾನಿಧ್ಯ ಭಿನ್ನ ಸಾಮರ್ಥ್ಯದ ಮಕ್ಕಳ ವಸತಿಯುತ ಶಾಲೆ ಮತ್ತು ತರಬೇತಿ ಸಂಸ್ಥೆಯ ವತಿಯಿಂದ ಕದ್ರಿ ಉದ್ಯಾನವನದಲ್ಲಿ ವಿಷನ್ ಎರಡು ಸಾವಿರದ ಇಪ್ಪತ್ತಾರು ಕರಕುಶಲ ವಸ್ತು ಪ್ರದರ್ಶನದ ಉದ್ಘಾಟನಾ ಸಮಾರಂಭ ನಡೆಯಿತು. ಮೊದಲಿಗೆ ನಡೆದಂತಹ ಸಭಾ ಕಾರ್ಯಕ್ರಮವು ಸಾನ್ನಿಧ್ಯದ ವಿಶೇಷ ಮಕ್ಕಳು ಹಾಗೂ ಶಿಕ್ಷಕರ ಪ್ರಾರ್ಥನೆಯೊಂದಿಗೆ ನೆರವೇರಿತು. ಬಂದಂತಹ ಅತಿಥಿಗಳನ್ನ ಶ್ರೀ ಗಣೇಶ ಸೇವಾ ಟ್ರಸ್ಟ್ನ ಖಜಾಂಚಿ ಹಾಗೂ ಮಂಗಳೂರು ಮಹಾನಗರ ಪಾಲಿಕೆಯ ಸದಸ್ಯರು ಶ್ರೀಯುತ ಜಗದೀಶ್ ಶೆಟ್ಟಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸಿದರು.
ದೇವರ ಮಕ್ಕಳು ಇಲ್ಲಿ ಬಂದಿದ್ದಾರೋ ಎನ್ನುವಂತಹ ಒಂದು ಮಾತು ನೆನಪಿಗೆ ಬರುತ್ತೆ. ಪ್ರತಿ ವರ್ಷದಂತೆ ಸಾನ್ನಿಧ್ಯ ಭಿನ್ನ ಸಾಮರ್ಥ್ಯದ ಮಕ್ಕಳ ವಸತಿಯುತ ಶಾಲೆ ಸಾನ್ನಿಧ್ಯ ಅಂತ ಹೇಳಿದ್ರೆ ನಮ್ಮಲ್ಲಿರುವಂತಹ ಅತಿಥಿಗಳು ಯಾರು ಅಂತ ಹೇಳಿದ್ರೆ ಸಾನ್ನಿಧ್ಯದ ಪರಿವಾರದೊಂದಿಗೆ ಪರಿವಾರದ ಸದಸ್ಯನಾಗಿದ್ದುಕೊಂಡು ದಿನನಿತ್ಯ ನಮ್ಮೊಟ್ಟಿಗೆ ಇರುವವರು. ಅಂತಹ ಒಂದು ವಿಶೇಷ ಕಾರ್ಯಕ್ರಮದ ಈ ಒಂದು ಸುಂದರ ವೇದಿಕೆಯಲ್ಲಿ ನಮ್ಮೊಂದಿಗೆ ಈ ದಿನ ಉದ್ಘಾಟಕರಾಗಿ ನಮ್ಮ ಜೊತೆಗೆ ಬಂದಿರುವವರು ಬಹಳ ಒಂದು ಕಿಂಚಿತ್ತು ಕ್ಷಣದಲ್ಲಿ ಬಂದು ಸಾನ್ನಿಧ್ಯದ ಅವಿರತ ದುಡಿಮೆಯ ಒಂದು ವ್ಯವಸ್ಥೆಯ ಜೊತೆಗೆ ಸದಾ ಒಂದು ಹಸನ್ಮುಖಿಯಾಗಿ ದಿನೇ ನಮ್ಮ ಉಚ್ಚ ಉತ್ತೇಜ ಉತ್ತೇಜಕರಾಗಿ ಆಗಿದ್ದುಕೊಂಡು ಸಾನ್ನಿಧ್ಯದ ಮಕ್ಕಳೊಂದಿಗೆ ಮಕ್ಕಳಾಗಿದ್ದುಕೊಂಡು ನಮಗೆ ಸ್ಫೂರ್ತಿ ನೀಡಿದಂತಹ ನಮ್ಮೆಲ್ಲರ ಹಿರಿಯ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಇದ್ದಂತಹ ದಕ್ಷಿಣ ಕನ್ನಡ ಜಿಲ್ಲೆಯ ಶ್ರೀ ಅನಿಲ್ ಕುಮಾರ್ ಭೂಮರೆಡ್ಡಿಯವರು. ಸರ್, ನಿಮ್ಮಂತಹ ಒಂದು ಉದಾರ.
ಕಾರ್ಯಕ್ರಮದ ಉದ್ದೇಶದ ಬಗ್ಗೆ ಪ್ರಾಸ್ತಾವಿಕವಾಗಿ ಸಾನ್ನಿಧ್ಯ ಸಮೂಹ ಸಂಸ್ಥೆಯ ಆಡಳಿತ ಅಧಿಕಾರಿ ಡಾಕ್ಟರ್ ವಸಂತ್ ಕುಮಾರ್ ಶೆಟ್ಟಿ ಸಭೆಗೆ ಮಂಡಿಸಿದರು.
ನಲ್ಲಿರುವ ಪ್ರತಿಭೆಯನ್ನ ಗುರುತಿಸಿಕೊಂಡು ಆ ಮೂಲಕ ಅವನನ್ನ ಮುಖ್ಯವಾಹಿನಿಗೆ ಬರಲಿಕ್ಕೆ, ಅವಳನ್ನ ಅಥವಾ ಅವನನ್ನು ಮುಖ್ಯವಾಹಿನಿಗೆ ಬರಲಿಕ್ಕೆ ನಮ್ದೊಂದು ಪ್ರಯತ್ನ. ಶಾಲೆಗಳು ಸಾವಿರ ಇರಬಹುದು. ನಾನು ಕರ್ನಾಟಕದಾದ್ಯಂತ ಎಲ್ಲ ಶಾಲೆಗಳನ್ನು ಸುತ್ತಾಡಿದವ. ಅದೇ ರೀತಿ ನಮ್ಮ ಇಲ್ಲಿಯ ಒಂದು ಎಕ್ಸಿಬಿಷನ್, ಆ ಉದ್ಘಾಟನೆಗೊಳ್ಳುವ ಆ ವಸ್ತುಗಳನ್ನು ನೋಡಿದ್ರೆ ಇದನ್ನು ಈ ಮಕ್ಕಳು ಮಾಡಿದ್ದಾರಾ?
ಅದು ಕೂಡ ಕೇಳಿದ್ದಾರೆ. ಆ ಪ್ರಶ್ನೆ ಕೂಡ ಕೇಳಿದಾಗ ನಾನು ಹೇಳಿದೆ, ಇದನ್ನ ನಾವು ಬಾಯಿ ಮಾತಲ್ಲಿ ಹೇಳಿದ್ರೆ ಆಗುದಿಲ್ಲ, ಒಮ್ಮೆ ಶಾಲೆಗೆ ಬರ್ಬೇಕಂತವ್ರು ಶಾಲೆಗೆ ಬಂದು ಅಲ್ಲಿ ವೀಕ್ಷಿಸಬೇಕು.
ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಶ್ರೀಯುತ ಅನಿಲ್ ಕುಮಾರ್ ಭೂಮಾರೆಡ್ಡಿಯವರು ಕಾರ್ಯಕ್ರಮದ ಉದ್ಘಾಟನಾ ಬಗ್ಗೆ ತಮ್ಮ ಸಂದೇಶವನ್ನ ಸಭೆಗೆ ನೀಡಿದರು.
ಅಪೂರ್ವವಾದಂಥ ಅವರಲ್ಲಿ ಇರ್ತಕ್ಕಂಥ ಅದಮ್ಯವಾದಂಥ ಒಂದು ಆ ಒಂದು ಆ, ಪ್ರತಿಯೊಬ್ಬ ಮಗುವಿನಲ್ಲಿ ಸುಪ್ತವಾಗಿ ಅಡಗಿರ್ತಕ್ಕಂಥ ಆ ಕೌಶಲ್ಯ, ಅವರಲ್ಲಿ ಇರ್ತಕ್ಕಂಥ ಆತ್ಮವಿಶ್ವಾಸ, ಅದನ್ನು ಸರಿಯಾದ ಸಂದರ್ಭದಲ್ಲಿ ಸಮಯೋಚಿತವಾಗಿ ಹೊಳಪು ಬರುವ ಹಾಗೆ, ಅದಕ್ಕೆ ಮೆರುಗನ್ನು ನೀಡುವ ಹಾಗೆ ಸಾನ್ನಿಧ್ಯದಲ್ಲಿ ಕರ್ತವ್ಯ ನಿರ್ವಹಿಸ್ತಕ್ಕಂಥವ್ರು ಎಲ್ಲ ಕೂಡ ಅದೊಂದೇನೋ ದೈನಂದಿನ ಕೆಲಸ ಕಾರ್ಯಗಳು ಅಂದೇನೆ ತಮ್ಮ ಮಕ್ಕಳು ಅನ್ನುವಂಥ ಒಂದು ಏನು ಆ, ಅವರ ಒಂದು ಮನಸ್ಸಲ್ಲಿ ಆಳವಾಗಿ ಆ ಮಕ್ಕಳ ಬಗ್ಗೆ ಇರ್ತಕ್ಕಂಥ ಒಂದು ಪ್ರೀತಿ ಏನಿದೆ ಅದರಿಂದ ಆ ಮಕ್ಕಳು ಈ ಮಟ್ಟಕ್ಕೆ ಬೆಳೆದಿದ್ದಾರೆ.
ಮುಖ್ಯ ಅತಿಥಿಗಳ ಸ್ಥಾನ ವಹಿಸಿದ ಜಿಲ್ಲಾ ವಿಕಲಚೇತನರ ಕಲ್ಯಾಣಾಧಿಕಾರಿ ಶ್ರೀಯುತ ಮನೀಶ್ ನಾಯ್ಕ್ ಅವರು ಕಾರ್ಯಕ್ರಮಕ್ಕೆ ಶುಭವಂದನೆಯನ್ನ ಸಲ್ಲಿಸಿದರು.
ಟೀಚರ್ಸ್ಗಳು ನಾವು ಆ, ನಾನು ರೆಸ್ಪೆಕ್ಟ್ ಕೊಟ್ಟೇ ಕೊಡ್ತೀವಿ. ಅವ್ರಿಗೆ ಕೂಡ ವಿಶೇಷ ಚೇತನರು ಯಾವ ರೀತಿಯೋ ವಿಶೇಷ ಟೀಚರ್ ಅಂತ ಕರಿಬೋದು, ಸ್ಪೆಷಲ್ ಟೀಚರ್ಸ್ ಅಂತ ನಾವು ಕರಿಬೋದು. ಯಾಕಂತ ಹೇಳಿದರೆ ಅವರು ಊಟ ಮಾಡಿಸೋದು, ವಾಶ್ರೂಮ್ಸು ಎಲ್ಲ ನಾವೇನೇನು ಮಾಡ್ತೀವೋ ಅದನ್ನು ನೀವು ಅವರಿಗೂ ಮಾಡಿಸ್ಬೇಕು. ಇದು ಅಷ್ಟೇನು ಅತ್ಯಂತ ಈಸಿಯಾದ ಕೆಲಸ ಏನಲ್ಲ ಇದು. ಅಂತ ಹೇಳಿದರೆ ಈಗ ನಾವು ಸರ್ಕಾರದಿಂದ ನಾವು ಏನು ಕೊಡ್ಬೋದು, ನಮಗೆ ಒಂದು ಟೂಲ್ಸ್ ಕೊಡ್ಬೋದು, ಹಿಯರಿಂಗ್ ಏಡು, ಲಿಂಬ್ಸು ಮತ್ತು ಈ ಥರ ಒಂದು ವೈದ್ಯಕೀಯ ಪರಿಹಾರ ಈ ಥರ ಕೊಡ್ಬೋದು ವಿನಃ ಇದ್ರಕ್ಕಿಂತ ಬಿಯಾಂಡ್ ಹೋಗೋದಿಲ್ಲ. ಅಂತ ಹೇಳಿದ್ರೆ ಫಿಸಿಕಲ್ ಮಾತ್ರ ನಾವು ಕೊಡುವಂಥದ್ದು ಸರ್ಕಾರದಿಂದ. ತಾವುಗಳು ಒಂದು ವಿಶೇಷ ಚೇತನರ ಮಗುವಿಗೆ ಇಮೋಷ್ನಲ್ ಮತ್ತು ಸ್ಪಿರಿಚುವಲ್ ಇದನ್ನು ಡೆವಲಪ್ ಮಾಡಿ ಅವರ ನಾರ್ಮಲ್ ಲೈಫಿಗೆ ತರುವಂಥದ್ದು ಇದು ನೀವು ಮಾತ್ರ ಮಾಡ್ತೀರಿ. ಇದು ಒಂಥರ ಸಿಂಪಲ್ಲಾಗಿ ಹೇಳ್ಕೊಂಡು ಒಂಥರ ತಪಸ್ಸಿದು. ಇದು ಸರ್ಕಾರ ಮಟ್ಟದಲ್ಲಂತೂ ಆಗೋದಿಲ್ಲ, ಇದು ನೀವೇ ಮಾಡಬೇಕು. ಇದು ಒಂದು ತಮ್ಮ ಒಂದು ಇಂಪಾರ್ಟೆಂಟ್ ಕೆಲಸದಲ್ಲಿ ಬರುತ್ತೆ.
ಇನ್ನು ಕಾರ್ಯಕ್ರಮದಲ್ಲಿ ವಿಶೇಷ ಶಿಕ್ಷಕಿ ಶ್ರೀಮತಿ ಅಶ್ವಿತಾ ಶೆಟ್ಟಿಯವರು ನಿರೂಪಿಸಿ ಸಾನ್ನಿಧ್ಯ ಪ್ರಾಂಶುಪಾಲರಾದ ಶ್ರೀಮತಿ ಮೀನಾಕ್ಷಿ ಎಂಕೆ ಧನ್ಯವಾದಗೈದರು.
ಸಂಸ್ಥೆಯ ವಿದ್ಯಾರ್ಥಿಗಳ ಕೈಚಳಕದಿಂದ ಅರಳಿದ ವೈವಿಧ್ಯಮಯವಾದ ಕರಕುಶಲ ವಸ್ತುಗಳ ಪ್ರದರ್ಶನ ವಿಷನ್ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಕಾರ್ಯಕ್ರಮವನ್ನು ಉದ್ಘಾಟಿಸಲಿರುವ ನಮ್ಮ ವಿದ್ಯಾರ್ಥಿಗಳ ಪ್ರತಿಭೆಯನ್ನು ಸದಾ ಪ್ರೋತ್ಸಾಹಿಸುವ ನಮ್ಮ ಸಂಸ್ಥೆಯ ಶ್ರೇಷ್ಠ ಹಿತೈಷಿ ದಾನಿಗಳು ಆಗಿರುವಂತಹ Shri Anil Kumar Bhoomareddy, Karnataka State Police Service Additional Superintendent of Police, Dakshina Kannada ಜಿಲ್ಲೆ ಇವರಿಗೆ ಹೃತ್ಪೂರ್ವಕ ನಮನಗಳು.
ತದನಂತರ ವಿಷನ್ ಎರಡು ಸಾವಿರದ ಇಪ್ಪತ್ತ ಐದರನ್ನ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಶ್ರೀಯುತ ಅನಿಲ್ ಕುಮಾರ್ ಭೂಮಾರೆಡ್ಡಿಯವರು ರಿಬ್ಬನ್ ಕತ್ತರಿಸಿ ಉದ್ಘಾಟಿಸಿದರು. ನಂತರ ದೀಪ ಬೆಳಗಿಸುವುದರ ಮೂಲಕ ಜಿಲ್ಲಾ ವಿಕಲಚೇತನದ ಕಲ್ಯಾಣ ಅಧಿಕಾರಿ ಶ್ರೀಯುತ ಮನೀಶ್ ನಾಯ್ಕ್ ಅವರು ಉದ್ಘಾಟಿಸಿದರು.
ಪಡೆದು ಆವಾಗ ನಾವು ನಮ್ಮ ಮನೆಯಲ್ಲಿ ಹುಟ್ಟು ಹಾಕಿ ಎಷ್ಟು ದುಡ್ಡು ಕೊಟ್ಟರೆ ನಿಮಗೆ ಸಿಗಕ್ಕೆ ಸಾಧ್ಯ? ಅವರಲ್ಲಿ ಅದರಲ್ಲಿ ಅವರ ಹೃದಯ, ಅವರ ಗೋಲ್ ಅನ್ನೋದು ಕ್ಲಿಯರ್ ಆಗಿ ಗೋಚರ ಆಗ್ತದೆ.